ನ್ಯಾಯ ಸಿಗಬೇಕು, ಅಕ್ರಮ ಮಾಡಿದ್ದಾರೆ ಅಂತ. ಬಾಲು ಸಹಾಯ ಮಾಡ್ತಾನೆ ಅಂತ ಅನ್ಸ್ತೈತೆ. ಇದು ಹೆಂಗ್ ಮಾಡ್ತಾರೆ ಅಧ್ಯಕ್ಷರೇ? ಇದು ಟಿಕ್ ಮಾಡೋದು. 100 ಪ್ರಶ್ನೆ ಇರ್ತೈತೆ ಶಿವಲಿಂಗೇಗೌಡ್ರೆ, 100 ಪ್ರಶ್ನೆ.
ನ್ಯೂ ಟೈಪ್ ಅಂತ ಅದು
ಏನು?
ನಮ್ಗೆಲ್ಲ ನ್ಯೂ ಟೈಪ್ ಅಂತ ಕೊಡೋರು.
ನ್ಯೂ ಟೈಪ್ ಏನಪ್ಪ ಅದು OMR ಅಂದ್ರೆ?
ಆ ನ್ಯೂ ಟೈಪ್ ಅಲ್ಲಿ ಬರೀ ಟಿಕ್ ಹೊಡೆಯೋದಷ್ಟೇ, ಕ್ವಶನ್ ಬರೆಯಂಗಿಲ್ಲ. ಅದೇ 4 ಚಾಯ್ಸ್ ಅವರೇ ಕೊಡ್ತಾರೆ, ಅದ್ರೊಳಗೆ ಕರೆಕ್ಟ್ ಉತ್ತರ ಬರಿಬೇಕು.
ಹಾ, ಈಗ ನಾನು ಡೀಲ್ ಅದೇ ಹೇಳಿದ್ರಲ್ಲ ಅವಾಗೆ ತೋರ್ಸಿದ್ ಬಾ ಇದು ಬಾ ಅಂದ್ರಲ್ಲ, OMR ಅದು ಡೀಲ್ ಅಂತ ಹೇಳಿದ್ಕೆ ಇದು ಮಾಡ್ಲಿ. ಅವನಿಗೆ ನಾವು ಡೀಲ್ ಕೊಡ್ತೀರಿ ನಾವು ಯಾರಿಗೆ? ಆ ಬ್ರೋಕರ್ಗೆ. ನಾವು ಅದು 100 ಪ್ರಶ್ನೆಗಳಿರ್ತೈತಲ್ಲ, ಆ 100 ಪ್ರಶ್ನೆಗಳಿಗೆ ಅವನಿಗೆ ಮೊದಲೇ ಹೇಳ್ತೀರಿ, ಯಾರಿಗೆ? ಕ್ಯಾಂಡಿಡೇಟ್ಗೆ, ನೋಡಪ್ಪ ಕರೆಕ್ಟಾಗಿ ನೋಡು, ನಿನಗೆ 100ಕ್ಕೆ 200% ನಂಬಿಕೆ ಇರ್ಬೇಕು ಆ ಪ್ರಶ್ನೆ ಮೇಲೆ, 100ಕ್ಕೆ 200% ನಂಬಿಕೆ ಇರಬೇಕು ಅಂತವನ 11 ಮಾಡು ಅಂತ ಹೇಳ್ತೀನಿ. ಪ್ರಶ್ನೆ ಇರೋದು 100, ನಾನು ಅವನಿಗೆ ಒಂದು ಕೋಡ್ ನಂಬರು 11ಕ್ಕೆ ಅವನು ಟಿಕ್ ಮಾಡಬೇಕು, ಅದು ಗೊತ್ತಿರೋ ಮಾತ್ರ ಅವನು 11 ಟಿಕ್ ಮಾಡ್ತಾನೆ. ಇನ್ನೊಬ್ಬನಿಗೆ ನಾನು ಹೇಳ್ತೀನಿ 16ಕ್ಕೆ ಮಾತ್ರ ಟಿಕ್ ಮಾಡು ಅಂತ, ಅವನು 16ಕ್ಕೆ ಟಿಕ್ ಮಾಡ್ತಾನೆ, ಇನ್ನು ಉಳಿದವೆಲ್ಲ ಬಿಟ್ಟು ಬಿಡ್ತಾನೆ. ಕರೆಕ್ಟ್. ನಿಮ್ಗೆ ಗೊತ್ತಿದ್ದಂಗಿದೆ, ಗೊತ್ತಿದೆಯಾ? 16ಕ್ಕೆ ಮಾತ್ರ ಮಾಡ್ತಾನೆ. ಇದು ಒಂದ್ ಕಡೆ ನಡೆಯಲ್ಲ, ಕರ್ನಾಟಕದಲ್ಲಿ ಒಂದ್ 200 ಕಡೆ ಸೆಂಟರ್ಸ್ ಇರ್ತೈತೆ. ಯಾಕಂದ್ರೆ 2 ಲಕ್ಷ ಜನ ಅಂತ ಇಟ್ಕೊಳ್ಳಿ, 2-2.5 ಲಕ್ಷ ಜನ ಇರ್ತಾರೆ, 200-300 ಸೆಂಟರ್ಸ್ ಅಲ್ಲಿ ನಡೀತದೆ ಕರ್ನಾಟಕದಲ್ಲಿ. ಅದೆಲ್ಲ ಒಂದ್ ಕಡೆ ಬಂದು ಅಲ್ಲಿ ಇದು ವ್ಯಾಲ್ಯೂಯೇಷನ್ ಆಗೋದು, ವ್ಯಾಲ್ಯೂಯೇಷನ್ ಮಾಡಬೇಕು. ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂದ್ರಲ್ಲ, ಅವ್ರು ಯಾರೋ ಹೇಳಿದ್ರು, ಪಾಪ ಲೋಕಸೇವಾ ಆಯೋಗದವ್ರಿಗೆ ಹೆಂಗ್ರಿ ಅವರು ಇದು ಸಂಬಂಧ ಅಂತ. ಪಾಪ ಅವರು ಏನು ಮಾಡಿರಲ್ಲ, ಸುಮ್ ಸುಮ್ನೆ ಆಪಾದನೆ ಮಾಡ್ತೀರಿ ಅಂದ್ರು. ಇಲ್ಲೇನಾಗ್ತೈತೆ, ಇವ್ರಿಗೆ CCTV camera ಇಲ್ಲದೆ ಇರುವಂತದ್ದು, 2 ರೂಮು ಇದ್ದೇ ಇರ್ತೈತೆ ಅಲ್ಲಿ. ಅದೇನೋ ಬೇರೆ ಯಾರ್ದೋ ಇರ್ಬೋದು, ಏನೋ ಪ್ರಿನ್ಸಿಪಾಲ್ದು ಇನ್ನೊಂದೋ ರೂಮು. ಅಲ್ಲಿ ಈ 11 ಬಿಟ್ಟಿರ್ತಾರಲ್ಲ, 11 ಆದ್ಮೇಲೆ ಉಳಿದದ್ನೆಲ್ಲ ಅಲ್ಲಿ ಟಿಕ್ ಮಾಡ್ಬಿಡ್ತಾರೆ. ರೌಂಡ್ ಮಾರ್ಕ್ ಆಗೋದು 5-6 ನಿಮಿಷದಲ್ಲಿ ರೌಂಡ್ ಮಾರ್ಕ್ ಪಟ ಪಟ ಪಟ. ಅವ್ರೇನ್ ಮಾಡ್ತಾರೆ, ನನ್ನ ಹತ್ರ ಇದೆ, ಅದರಲ್ಲಿ ABCD ಅಂತ ಇದೆ. ಈಗ ನಾನಿಲ್ಲಿ ಕೂತಿದ್ದೀನಿ, ನನಗೆ ಎ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ನನ್ನ ಕಾಪಿ ಹೊಡಿಬಾರ್ದು ಅಂತ ನಾನು ಮುಂದೆ ಇರೋನ್ಗೆ ಬಿ ಕೊಡ್ತಾರೆ, ನನ್ನ ಹಿಂದೆ ಇರೋನ್ಗೆ ಸಿ ಕೊಡ್ತಾರೆ, ಇನ್ನೊಬ್ಬರಿಗೆ ಡಿ ಕೊಟ್ಟಿರ್ತಾರೆ. ಅಂದ್ರೆ ಒಬ್ಬರೊಬ್ಬರು ಕಾಪಿ ಹೊಡಿಬಾರ್ದು ಅಂತ. ಪ್ರಶ್ನೆ ಅದೇ, ಪ್ರಶ್ನೆ ಪತ್ರಿಕೆ ಅದೇ ಸೇಮು. ಮೊದಲನೇ ಪ್ರಶ್ನೆ ಏನಿರ್ತೈತೆ ಅದಕ್ಕೆ ಕೊನೆಗೆ ಹಾಕಿರ್ತಾರೆ ಬಿಗೆ, ಡಿಫರೆಂಟ್ ಸೀಕ್ವೆನ್ಸ್, ಅಂದ್ರೆ ಕಾಪಿ ಹೊಡಿಬಾರ್ದು ಅಂತ.
ಕಾಪಿ ಹೊಡಿಬಾರ್ದು ಅಂತ ಅಷ್ಟೇ. ಅದನ್ನ ಏನ್ ಮಾಡ್ತಾನೆ ಅವನು, ABC ಅಂತ ಎಲ್ಲ ಇಟ್ಕೊಂಡ್ಬಿಡ್ತಾನ ಅವನು. ಯಾರು? ತಿದ್ದೋನು. ಅಲ್ಲಿ ಇಟ್ಕೊಂಡು ಎ ಎಲ್ಲ ರೌಂಡ್ ಮಾರ್ಕ್ ಮಾಡ್ಬಿಡ್ತಾನೆ. ಅದಕ್ಕೆ ರೌಂಡ್ ಮಾರ್ಕ್ ಮಾಡಿದ್ಮೇಲೆ ಪಾಸ್ ಆಗ್ಬೇಕದು ರೌಂಡ್ ಮಾರ್ಕ್. ಈ ತರ ಫಸ್ಟ್ ಪ್ರಿಲಿಮಿನರಿ ಆದ್ರೆ 60 ಲಕ್ಷ, ಇನ್ನೊಂದು ಪೇಪರ್ ಐತೆ SI, ಅದಕ್ಕೆ ಹಂತ ಹಂತವಾಗಿ ಕೊನೆಯದಕ್ಕೆ ಜಾಸ್ತಿ ಬರ್ತತೆ. ಅಂದ್ರೆ ನಾನು ಇದನ್ನ ಹೇಳ್ದಾಗ ನಮ್ಮ ಯಾರು ಎಲ್ಲ ರಿಪೋರ್ಟ್ ಎಲ್ಲಪ್ಪ, ನಾನು ಹೇಳ್ದಾಗ ಸ್ವಲ್ಪ ಎಲ್ಲರಿಗೂ ಏನೋ ಇದೇನೋ ಸಿನಿಮಾ ತರ ಇರ್ಬೋದು
ಪಕ್ಷದ ನಾಯಕರು ತಪ್ಪು ತಿಳ್ಕೊಳೋದ್ ಬೇಡ. ನೀವ್ ಹೇಳಿದಾಗ ನಮ್ದೇನು ಅಭ್ಯಂತರ ಇಲ್ಲ. ಲೋಕಸೇವಾ ಆಯೋಗ ಏನು ಈ ಶತಮಾನದಲ್ಲಿ ಏನೇನ್ ಮಾಡ್ಕೆ ಬಂದಿದೆ ಅನ್ನೋದು ನಾವು ನೋಡಿದೀವಿ.
ನೋಡಿ, ಕರೆಕ್ಟ್ ಆಗಿ ಬಂದಿದ್ದೀರ ಇವಾಗ.
ಆದ್ರೆ ನೀವ್ ಹೇಳ್ತಾ ಇದ್ದಂತ ದಾಟಿ ಇತ್ತಲ್ಲ, 50,000 ಏನೋ ಕರ್ನಾಟಕ ಸರ್ಕಾರವೇ ಹರಾಜಿಗಿಟ್ಟಿದೆ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ರೆ ಅದಕ್ಕೋಸ್ಕರ ಯಾವ್ದಾರ ಸ್ಪೆಸಿಫಿಕ್ ಹೇಳಿ ಅಂತ ಹೇಳ್ದು ಅಷ್ಟೇ.
ನೀವು ಅನ್ಕೊಂಡ್ಬಿಟ್ರಿ. ಅದಕ್ಕೆ ಮತ್ತೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂಗಾಯ್ತು.
ನೀವ್ ಹೇಳಿದ್ದ ಆ ದಾಟಿ ಇತ್ತು.
ಒಪ್ಪೆ ಒಪ್ಪೆ ಹೆಗಲ್ ಮುಟ್ಕೊಂಡು ನೋಡ್ಕೊಂತಾರೆ ಕುಂಬಳಕಾಯಿ.
ನೋಡ್ರಿ, ಅವ್ರು ಹೇಳಿ, ಅಲ್ಲ ಅವ್ರು ಹೇಳಿ,
ಏ ಅಧ್ಯಕ್ಷರೇ, ನಾವೇನ್ ಬೇರೆದ್ ಮಾತಾಡ್ತಾ ಇಲ್ಲ ತಡ್ರಿ, ಅದ್ ಯಾಕೆ ಹೆಂಗ್ ಆಡ್ತೀರಿ? ಏನು ಮಾತಾಡ್ತಾ ಇಲ್ಲ ನಾವು, ಕ್ಲಾರಿಫೈ ಮಾಡ್ತಾ ಇದೀವಿ ತಡ್ರಿ.
ತಾವು ಕುತ್ಕೊಳ್ರಿ, ತಾವು ಅಲ್ಲ ಅವ್ರು ಮುಗಿಸ್ಬಿಡ್ಲಿ.
ಅವರು ತಪ್ಪು ತಿಳ್ಕೊಂಡಿದ್ದಾರೆ.
ಇಲ್ಲ ಅಂದ್ರೆ ಚರ್ಚೆ ಮಾಡ್ಕೊತ ಹೋದ್ರೆ ಬರೀ ಇದ ಆಕತಿ, ಇನ್ನು ಸಬ್ಜೆಕ್ಟಿಗೆ ಬರೋದೇ ಇಲ್ಲ ನಾವು.
ಲೋಕಸೇವಾ ಆಯೋಗದಲ್ಲಿ ಏನ್ ನಡೆಯುತ್ತೆ, ಏನೇನ್ ಆಗುತ್ತೆ, ಯಾವ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಇದನ್ನೆಲ್ಲ ಮಾಡಿದಾರೆ ಯಾರು?
ಈಗ ಆದಷ್ಟು ದೌಡ ಮುಗಿಸ್ತಾರೆ, ಕೂತ್ಕೊಳ್ರಿ.
ನಾವು ತಾನೆ.
ಕರ್ನಾಟಕ ಸರ್ಕಾರ
ಈಗ ಲೋಕಸೇವಾ ಆಯೋಗ ರಚನೆ ಮಾಡಿರೋರು ಯಾರು? ರದ್ದು ಮಾಡಿ ಲೋಕಸೇವಾ ಆಯೋಗನ, ರದ್ದು ಮಾಡಿ, ರದ್ದು ಮಾಡಿ ಬೇರೆ ಮಾರ್ಗ ಕಂಡುಹಿಡಿರಿ.
ಆಯ್ತು ಆಯ್ತು, ಅವ್ರು ಹೇಳಿ ಬಿಡ್ರಿ ಅವ್ರು.
ಯಾಕೆ ಇಟ್ಕೊಂಡು ಕೂತಿದ್ದೀರದ? ಮೊದಲಿಂದ ನಡೀತಾ ಇತ್ತು ಅಲ್ಲಿ, ಇವತ್ತೇ ಅಲ್ಲ, ಮೊದಲಿಂದ ನಡೀತಾ ಇತ್ತು ಅದು.
ಗೌಡ್ರ ಕುತ್ಕೊಳ್ರಿ.
ಸಲ ಯಾವ ಸರ್ಕಾರ ಇರ್ಲಿ ಯಾರು ಇರ್ಲಿ ಮಾಡ್ತಾ ಇರ್ತಾರೆ. ರದ್ದು ಮಾಡಿ ಲೋಕಸೇವಾ ಆಯೋಗನ.
ಇದರಲ್ಲಿ ಉಪಾಧ್ಯಕ್ಷರೇ, ಆಯ್ತಾಯ್ತು,
ಅದು ಬಿಟ್ಟು ನಿಮ್ ಕಾಲದಲ್ಲೇ ನಡೆದು ಎಲ್ಲ ಕಾಲದಲ್ಲೂ ನಡೆದೈತೆ.
ಆಯ್ತು ಗೌಡ್ರ ಕುತ್ಕೊಳ್ರಿ.
ನೀವು ಸರ್ಕಾರ ಮಾಡಿದೆ ತಪ್ಪು,
ಈಗ ತಗೋರಿ, ಡಿಸಿಷನ್ ತಗೊಂಡ್ಬಿಡ್ರಿ ಈಗ ಅದನ್ನ.
ನಾನು ಏನ್ ಹೇಳಿದೆ?
ಫಿಕ್ಸ್ ಮಾಡೋ ರೇಟ್ ಫಿಕ್ಸ್ ಮಾಡ್ಯಾರೆ ಅಂತ ಹೇಳಿದ್ರೆ, ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ, ಲೋಕಸೇವಾ ಆಯೋಗದವ್ರು ಮಾಡ್ಯಾರೆ.
ಆಯ್ತು, ನೀವು ಕುತ್ಕೊಳ್ರಿ ಸಾಕು.
ಮಾಡಿದ್ರೆ ಅದ್ ಗೊತ್ತಾದ್ರೆ ತಗೊಂಡೆ ಬಲಿ ಹಾಕಿ, ಶೆಟ್ರ ಇದಕ್ಕಾಕಿ ನೇಣಾಕಿ ನೇಣಾಕಿ ಬೇಡ ಅಂತ ಹೇಳಲ್ಲ ನಾವು.
ಕುಂದ್ರಿ ಕುಂದ್ರಿ ಕುಂದ್ರಿ.
ಧನ್ಯವಾದಗಳು ಶಿವಲಿಂಗೇಗೌಡ್ರೆ.
ನಾವು ನೀವ್ ಹೇಳಿದ್ದು ನಮ್ ಸರ್ಕಾರ ಮಾಡೈತೆ ಅನ್ನೋ ರೀತಿಯಲ್ಲಿ ಹೇಳಿದ್ರಿಂದ ನಿಮಗೆ ನಾನು ಆ ರೀತಿ ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಹೇಳಿ ಯಾರು ಮಾಡಿದಾರು ಅಂತ ಕೇಳಿದ್ದು ನಿಮ್ಮನ್ನ.
ಹೌದು, ರೀತಿ ಇಲ್ಲ ನಿಜಾನೇ. ಹೇಳ್ರಿ, ಆಟದ ನೀವೇ ಬಂದ್ರ ಕೇಳಿ.
ಆಯ್ತು, ತಾವು ಹೇಳಿ ಮಾತಾಡ್ರಿ.
ಶಿವಲಿಂಗೇಗೌಡ್ರೆ ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ, ಈ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ, ಫಾರೆನ್ಸಿಕ್ ಆ ರಿಪೋರ್ಟ್ ಅಲ್ಲಿ ವಿಧಿವಿಜ್ಞಾನದಲ್ಲಿ ಅವರು ಮಾರ್ಕ್ ಮಾಡೋದು ಇರ್ತೈತಲ್ಲ, ಈಗ 11 ಪ್ರಶ್ನೆ ಅವರು ಒಬ್ಬ ಮಾರ್ಕ್ ಮಾಡಿರ್ತಾನೆ, ಅದನ್ನ ತಗೊಂಡೋಗಿ ಇನ್ನು ಉಳಿದದ್ದು
ಇನ್ನೊಬ್ಬನ್ ಮಾಡ್ತಾನೆ,
ಇನ್ನೊಬ್ಬ ಮಾಡಬೇಕು. ಅವನೇನ್ ಮಾಡ್ತಾನೆ, ಪ್ರೆಷರ್ ಕೊಡ್ತಾನಲ್ಲ, ಇವಾಗ ನಾನೊಂಥರ ರೌಂಡ್ ಹಾಕೋದು, ನಾನೊಂಥರ ಹಾಕ್ತೀನಿ ರೌಂಡ್.
ಹಾಂ ಹಾಂ ಹಾಂ, ಅದ್ರಾಗೂ ಚೆಕ್ ಮಾಡ್ತಾರೆ.
ಅವನು ಹಾಕೋನು ಆ ಪ್ರೆಷರ್ ಕಡಿಮೆ ಇರ್ತೈತೆ, ಜಾಸ್ತಿ ಇರ್ತೈತೆ, ಕಡಿಮೆ.
ಹಾಂ ಹಾಂ
ಅದರಲ್ಲಿ ಅವರು ಕಂಡಿಡ್ದಿದ್ದಾರೆ.
ಹಾಂ,
ಆಮೇಲೆ ಇನ್ ಕೆಲವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಇಲ್ಲೊಂದು ಪೆನ್ ಯೂಸ್ ಮಾಡಿದಾನೆ, ಯಾರು ಕ್ಯಾಂಡಿಡೇಟ್ ಒಂದು ಪೆನ್ ಯೂಸ್ ಮಾಡಿದಾನೆ, ಅವನಲ್ಲಿ ಮಾಡೋ ಅರಿಯ ಬಿರಿಯಲ್ಲಿ ಅವನೊಂಥರ ಪೆನ್ ಯೂಸ್ ಮಾಡಿದಾನೆ.
ಹೌದೌದು, ಇನ್ನೊಬ್ಬರು ಮತ್ತೆ ಇನ್ನೊಂದು ಪೆನ್ ಮಾಡ್ತಾರೆ. ಹೌದೌದೌದು, ಇವೆಲ್ಲ ಸಿಕ್ಬಿಟ್ಟು ಹೋದ್ರೆ
ಅದ್ರ ಮೇಲೇನೆ, ಅಂದ್ರೆ ಡೂಪ್ಲಿಕೇಟ್ ಅಲ್ಲ ಇದು, ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದು ವಿಧಿವಿಜ್ಞಾನ ಡೂಪ್ಲಿಕೇಟ್ ಅಲ್ಲ, ಅವರೆಲ್ಲ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಇದು ಮಾಡಿದ್ದಾರೆ.
ಸರಿ.
ಮಾಡಿ ಈ ತರ ಅಕ್ರಮ ಆಗಿದೆ. ಇನ್ನೊಂದು ಅವಾಗೆ ಪ್ರಶ್ನೆ ಕೇಳಿದಾಗ ಹೇಳಿದ್ರು, ಏನ್ ಇದ್ರಲ್ಲಿ ಲೋಕಸೇವಾ ಆಯೋಗದ ಪ್ರಶ್ನೆ ಏನ್ ಬರುತ್ತೆ
ಕಾಂಗ್ರೆಸ್ನವ್ರು ಸಿಕ್ಕಾಕೊಂಡ್ರಲ್ ಹೇಳ್ತಾರಲ್ಲ.
ಅಂತ ಕೇಳಿದ್ರು. ಇದರಲ್ಲಿ
ಅದೇ ಯಾರಲ್ಲ ವಿರೋಧ ಪಕ್ಷದ ನಾಯಕರೇ, ಲೋಕಸೇವಾ ಆಯೋಗನೇ ತಪ್ಪು ಮಾಡೋದು, ಸರ್ಕಾರ ಎಲ್ಲ ತಪ್ಪು ಮಾಡೋದು.
ತಿರುಗಿ ಯಾಕೆ ಸರ್ಕಾರ ಸುದ್ದಿನೇ ಎತ್ತಿಲ್ಲ ನಾನು.
ಲೋಕಸೇವಾ ಆಯೋಗ ತಪ್ಪು ಮಾಡಿದ್ದನ್ನ ನಾವ್ಯಾಕೆ ಪ್ರಶ್ನೆ ಮಾಡೋಣ?
ಪದೇ ಪದೇ ಸರ್ಕಾರ ಅವರೇ ಸಿಕ್ಕಾಕ್ತಾರೆ ಈಗ ಕಳ್ಳರು.
ಲೋಕಸೇವಾ ಆಯೋಗ ಎಲ್ಲಾರ ಕಾಲದಲ್ಲಿದೆ, ತಪ್ಪು ಮಾಡುತ್ತೆ, ತಪ್ಪು ಮಾಡಿರೋದನ್ನ ನೇಣಿಗೆ ಹಾಕಿ.
ಹೇಳಿ ಬಿಡ್ರಿ, ಹೇಳಕ್ ಅವಕಾಶ ಕೊಟ್ಟಿದ್ದೀವಿ, ಹೇಳ್ತದಾರ.
ಅಲ್ಲ, ಲೀವ್ ಯಾಕೆ ಪದೇ ಪದೇ ಯಾಕೆ?
ಹಾ,
ಉತ್ತರ ಕೊಡುವಾಗ ಹೇಳ್ತಾರೆ, ಅವರು ಹೇಳ್ತಾರೆ.
ಈ ಸರ್ಕಾರದ ಈ ರಿಪೋರ್ಟ್ ಅಲ್ಲಿ ಈ ರಿಪೋರ್ಟ್ ಏನು ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ ವಿಧಿವಿಜ್ಞಾನ, ಅದರಲ್ಲಿ ಅವರ ರಿಪೋರ್ಟ್ ಕೊಡುವಾಗ ಹೇಳಿದ್ದಾರೆ, ಇದರಲ್ಲಿ ಲೋಕಸೇವಾ ಆಯೋಗದ ಅಧಿಕಾರಿಗಳ ನೌಕರರ ಸಹಾಯ ಇಲ್ಲದೆ ಇವೆಲ್ಲವೂ ನಡೆದಿಲ್ಲ, ಅವರ ಸಹಾಯದಿಂದನೇ ನಡೆದಿರೋದು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ.
ಅದು ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು.
800 ಪೇಜ್, 800 ಪೇಜ್ ಕೇಳಿದ್ರ, ಅದಕ್ಕೆ ಹೇಳಿದೆ ರಿಪೋರ್ಟು ಕೊಟ್ಟಿದ್ದಾರೆ. ಇನ್ನೇನು ದಾಖಲೆ ಬೇಕು ನಿಮ್ಗೆ?
ಆಯ್ತು.
ಅದಾದ್ಮೇಲೆ ಇಷ್ಟೂ ನೀವು ನಂಬಲಿಲ್ಲ, ಪೊಲೀಸವ್ರನ್ನೂ ನಂಬಿಲ್ಲ, ಫೋರೆನ್ಸಿಕ್ಕು ನಂಬಿ. ನಾನು ಕೇಸ್ ಕೊಟ್ಟೆ, ನಾನು 2 ಸ್ಟೇಷನ್ ಅಲ್ಲಿ FIR ಆಗಿದೆ, ಕೊಟ್ಟೆ ನಾನು, ನಂಬಲಿಲ್ಲ. FIR ಯಾರು ಬೇಕಾದ್ರೂ ಮಾಡ್ಬೋದು ಅಂದ್ರು, ಬಿಟ್ಬಿಟ್ಟೆ ಅದನ್ನ. ಆಮೇಲೆ ಫೋರೆನ್ಸಿಕ್ ರಿಪೋರ್ಟ್ನ ನಿಮ್ಗೆ 800 ಪೇಜ್ ಕೊಟ್ಟಿದ್ದೀನಿ, ಅದನ್ನೂ ನಂಬಿಲ್ಲ ಅಂತ ಇಟ್ಕೊಳ್ಳಿ, ನೀವು ಅದನ್ನೂ ನಂಬಿಲ್ಲ. ಅದಾದ್ಮೇಲೆ ಆಯೋಗ ಯಾವುದು, ಕರ್ನಾಟಕ ಲೋಕಸೇವಾ ಆಯೋಗ, ಅವರು ಒಂದು ಮೀಟಿಂಗ್ ಮಾಡ್ತಾರೆ.
5 ಮಂದಿ ಏನ್ ಮಾಡಿದ್ರಲ್ಲ ಅವರು, ಅವ್ರೇನ್ 5 ಮಂದಿ ಇದನ್ ಮಾಡಿದ್ರು
ಹಾ ಹಾ ಅವರು
ಅವರೇ ತಪ್ಪು ಮಾಡಿರಲ್ವನ್ರಿ ಆಯೋಗದವರು?
ಆಯೋಗ.
ಅವರೇ ಅವರೇ
ಆಯೋಗದವರೇ ತಪ್ಪು ಮಾಡಿ ಅವರೇ ಮತ್ತೇನ ಕಂಡುಹಿಡಿತಾರೆ.
ಈಗ 5 ಮಂದಿ ಸಿಬಿಐ ಕಡೆಯಿಂದ ಸೇರಿ ಮಾಡಿದ್ರಲ್ಲ ಅವ್ರು ಮತ್ತೆ ಪುನಃ
ಅವರೇ ಸದಸ್ಯರುಗಳಲ್ವಾ ತಪ್ಪು ಮಾಡಿರೋರು?
ಅವರೆಲ್ಲರೂ ಕೂಡ
ಅವರಿಂದಲೇ ಅಧಿಕಾರಿಗಳಿಂದ ಆಗಿರೋದಲ್ವಾ? ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗ ಸದಸ್ಯರು?
ಶಿವಲಿಂಗೇಗೌಡರು ಮಿನಿಸ್ಟರ್,
ಅಧ್ಯಕ್ಷರು ಏನ್ ಮಾಡ್ತಾವ್ರೆ?
ಚಾನ್ಸ್ ಸಿಕ್ಕಿಲ್ಲ ಅದ್ರಾಗ.
ಅವರೇನ್ ಮಿನಿಸ್ಟ್ರನಪ್ಪ ನೀನು?
ಅಧ್ಯಕ್ಷರು ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗದವರು?
ನಿಮ್ಮ ಅಳಿಯ ಏನಾದ್ರೂ ಇದ್ದಾರಲ್ಲ.
ಆಗಿರ್ತಾರೆ. ನಿಮ್ ಸರ್ಕಾರ ನಡೆಯುವಾಗ ಇದ್ಕೊಂಡು ಕೂತಿದ್ರು ಆಕಾಶಕ್ಕೆ. ಈಗ ಅಡಿಯಾಳಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಕಡೆಗೆ ಬಂದಾರೆ. ನಿಮ್ಮ ನಡೆಯುವಾಗ ಮ್ಯಾಕ್ ಹೋಗಿ ಕೂತಿದ್ರು ಅವರು. ಸುಮ್ಮನೆ ರೀ, ಎಷ್ಟ್ ಮಾತು ಎಲ್ಲ ನಡೆದಿದೆ. ಲೋಕಸೇವಾ ಆಯೋಗ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ, ಮಕ್ಕಳು ಮಾತಾಡ್ತಾರೆ. ರದ್ದು ಮಾಡಂಗಿದ್ರೆ ರೆಕಮೆಂಡ್ ಮಾಡಿ.
ಅಲ್ಲ,
ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಗೌಡ್ರ ಮುಗಿಸ್ತಾರೆ, ಕುತ್ಕೊಂಡ್ಬಿಡ್ರಿ
ಶಿವಲಿಂಗೇಗೌಡರು ಒಪ್ಕೊಳ್ತಾ ಇದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ ಅಂತಿಮವಾಗಿ ಲೋಕಸೇವಾ ಆಯೋಗದ ಇಷ್ಟು ಜನ ಸೇರಿ ಈ ಏನು ಫೋರೆನ್ಸಿಕ್ ವಿಧಿವಿಜ್ಞಾನದ್ದು ರಿಪೋರ್ಟ್ ಕೊಟ್ಟಿದ್ದಾರೆ, ಅದನ್ನ ನಿರ್ಣಯ ಮಾಡ್ತಾರೆ.
ಸರ್. ಹೇಳಿ ರಿಪೋರ್ಟ್.
ಸದರಿ ವಿಷಯ ಕುರಿತು ಆಯೋಗದ ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚಿಸಲಾಗಿ ಅಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಒಪ್ಪಿ ಈ ಕೆಳಕಂಡಂತೆ ನಿರ್ಣಯಿಸಲಾಯಿತು. ಆಯೋಗಕ್ಕೆ ಸಲ್ಲಿಸಿದ ತನಿಖಾ ಸಮಿತಿಯ ವರದಿಯನ್ನು ಸ್ವೀಕರಿಸಲು ನಿರ್ಣಯಿಸಲಾಯಿತು. ಶಿಫಾರಸ್ಸಿನಂತೆ ಈ ಕೆಳಕಂಡ ಮೊದಲ 5 ಅಂಶಗಳ ಕುರಿತು ಕ್ರಮ ಕೈಗೊಳ್ಳುವಂತೆ ತೀರ್ಮಾನ. ಅಂದ್ರೆ ಅವರನ್ನು ಕೂಡ ಒಪ್ಕೊಂಡಿದ್ದಾರೆ.
ಸರಿ ಸರಿ ಸರಿ, ಒಪ್ಕೊಂಡಾರ.
ಅಂದ್ರೆ ಲೋಕಸೇವಾ ಆಯೋಗ ನಾನು ಪ್ರಾರಂಭದಲ್ಲಿ ಹೇಳಿ ಕಳ್ಳರ ಸಂತೆ ಅಂತ ಅದನ್ನ ಯಾಕೆ ಒಪ್ಕೊಂಡಿದಾರಲ್ಲ, ಇನ್ನೇನ್ ದಾಖಲೆ ಬೇಕು ನಿಮ್ಗೆ?
ಅಲ್ಲ, ಅವರು ಒಪ್ಕೊಂಡಾರ ಅಂದ್ಮೇಲೆ ಮುಂದೆ ಹೇಳಿ.
ಇನ್ನೇನ್ ದಾಖಲೆ ಬೇಕು? ಇಷ್ಟು ದಾಖಲೆಗಳನ್ನ ನಾನು ಕೊಟ್ಟಿದ್ದೀನಿ.
ಆಯ್ತು, ಇಲ್ಲಿ ಮುಗಿಸ್ಬಿಡ್ರಿ ಈಗ.
ರಿಪೋರ್ಟು ಇದೆ, 800 ಪೇಜ್ ರಿಪೋರ್ಟು ಇದೆ. ಇನ್ನ ಪ್ರಾರಂಭ ಮಾಡಿದ್ದೀನಿ, ಹೇಳಕ್ ಕೊನೆ ಇನ್ನ ಐತೆ, ಪ್ರಾರಂಭ ಈಗ ಇನ್ನೂ ಆಯ್ತಲ್ಲ.
ಅಯ್ಯೋ,
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ನಾನು ವಿಷಯ ತಂದಿರೋದು ನಿಲುವಳಿ ಸೂಚನೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತೈತೆ ಅನ್ನೋದು ಅದು ಇದೆ.
ನಮ್ಮ ಸಭಾಧ್ಯಕ್ಷರು ಒಪ್ಕೊಂಡ್ರು.
ಕನ್ನಡಿಗರದು ಮೈನ್ ಇವಾಗ ಹೋರಾಟ ನಡೀತಾ ಇರೋದು ಕನ್ನಡ ಹೋರಾಟಗಾರರು, ರಕ್ಷಣಾ ವೇದಿಕೆ, ಸಾಹಿತಿಗಳು ಅವರೆಲ್ಲ ಹೋರಾಟ ಮಾಡ್ತಾ ಇರೋದು. ಇಲ್ಲಿ ಪರೀಕ್ಷೆ ಮಾಡಿದಾಗ ಈ ಪ್ರಶ್ನೆ ಪತ್ರಿಕೆಯ ಗೊಂದಲ, 384 KS ಹುದ್ದೆಗಳ ಆಯ್ಕೆ, ಲೋಕಸೇವಾ ಆಯೋಗ 2024 ಫೆಬ್ರವರಿ 26ರಂದು 384 ಗ್ರೂಪ್ ಎ ಮತ್ತು ಬಿ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿರ್ತಾರೆ. ಅಧಿಸೂಚನೆ ಕೊಟ್ಟಿದ್ದಾರೆ. ಅಧಿಸೂಚನೆ ಆರ್ಡರ್ ಕಾಪಿನೂ ಇಲ್ಲಿದೆ ನೋಡಿ, ಅಧಿಸೂಚನೆ ಮಾಡಿದ್ದಾರೆ. 4 ಸಾರಿ ಮುಂದೂಡ್ತಾರೆ ಇದನ್ನು, ಒಂದೇ ಸರಿ ಇಲ್ಲ, 4 ಸಾರಿ ಮುಂದೂಡ್ತಾರೆ ಪರೀಕ್ಷೆ ಮಾಡದೆ. ಅದಾದ್ಮೇಲೆ ಕೊನೆಗೆ 2024 ಆಗಸ್ಟ್ 27ರಂದು ಪೂರ್ವಭಾವಿ ಪರೀಕ್ಷೆ ನಡೆಸಲಾಯಿತು. ಪರೀಕ್ಷೆ ನಡೀತಾರೆ 4 ಬಾರಿ ಮುಂದೂಡಿದ್ಮೇಲೆ ಒಂದ್ಸರಿ ಆಗಸ್ಟ್ 27ಕ್ಕೆ ಪರೀಕ್ಷೆ ನಡೀತೈತೆ. ಆ ಪರೀಕ್ಷೆಯಲ್ಲಿ ಕನ್ನಡ ಒಂದ್ ಕಡೆ, ಇಂಗ್ಲಿಷ್ ಒಂದ್ ಕಡೆ, ಪ್ರಶ್ನೆಗಳನ್ನ ಕನ್ನಡದಲ್ಲಿ ಒಂದ್ ಕಡೆ, ಇಂಗ್ಲಿಷಲ್ಲಿ ಒಂದ್ ಕಡೆ ಇರ್ತೈತೆ. ಕನ್ನಡದವರು ಕನ್ನಡನ ನೋಡ್ಕೊಬೇಕು, ಇಂಗ್ಲಿಷವರು ಇಂಗ್ಲಿಷನ್ನು ನೋಡ್ಕೊಬೇಕು.
ಪ್ರಶ್ನೆ ಪತ್ರಿಕೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ 59 ಪ್ರಶ್ನೆಗಳು ಯಾವ ಕನ್ನಡದಲ್ಲಿತ್ತು ಅವು ತಪ್ಪು ಆಗಿದೆ. ಮೊದಲನೇ ಬಾರಿ ಆ ತಪ್ಪಾಯ್ತು. ಆ ತಪ್ಪಾದ ಮೇಲೆ ಅದ್ರ ಬಗ್ಗೆ ಗಲಾಟೆ ಆಯ್ತು. ಈ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಇಂಗ್ಲಿಷ್ನಿಂದ ಕನ್ನಡಕ್ಕೆ. ಅಲ್ಲಿ 59 ತಪ್ಪುಗಳು ಮಾಡಿದ್ದಾರೆ. ನಾನು ಈ ಸರ್ಕಾರನ ಕೇಳುವಂಥದ್ದು, ಈ ಕನ್ನಡದ ವಿಚಾರ ಬಂದಾಗ ನಾವು ಆದ್ಯತೆಯನ್ನ ಏನ್ ಕೊಡಬೇಕು? ಕನ್ನಡ ಕಾವಲು ಸಮಿತಿ ಹಿಂದೆ ಒಂದು ಆದೇಶ ಮಾಡಿದೆ, ಬಹಳ ಹಿಂದೆನೆ. ಯಾವುದೇ ನೀವು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಫಸ್ಟು ಕನ್ನಡದಲ್ಲಿ ಪ್ರಿಂಟ್ ಆಗಬೇಕು. ಕರೆಕ್ಟಾ ಪಾಟೀಲ್ರೆ? ಕನ್ನಡದಲ್ಲಿ ನಾವು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕು. ಅದನ್ನ ನಾವು ಯಾವ ಭಾಷೆಗೆ ಬೇಕೋ ಟ್ರಾನ್ಸ್ಲೇಟ್ ಮಾಡ್ಕೊಬೋದು. ಇಂಗ್ಲೀಷ್ಗೋ ತಮಿಳೋ ತೆಲುಗು ಏನ್ ಬೇಕೋ ಮಾಡ್ಕೊಳ್ಳಿ, ಆದ್ರೆ ನೀವು ಕನ್ನಡದಲ್ಲೇ ಮಾಡಬೇಕು ಅಂತ. ಈ ಲೋಕಸೇವಾ ಆಯೋಗದ ಕಳ್ಳರು ಹಂಗ್ ಮಾಡ್ಲೇ ಇಲ್ಲ, ಇಂಗ್ಲೀಷಲ್ಲಿ ಮಾಡ್ಬಿಟ್ರು, ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ರು. 59 ಪ್ರಶ್ನೆಗಳು ತಪ್ಪಿದೆ. ಉತ್ತರ ಹೆಂಗ್ ಬರೀತೀರ ಮಕ್ಕಳು? ಉತ್ತರ ಹೆಂಗ್ ಬರಿಬೇಕು? ಬರೆಯಕ್ಕಾಗ್ಲೇ ಇಲ್ಲ, ಗಲಾಟೆ ಆಯ್ತು. ಮುಖ್ಯಮಂತ್ರಿಗಳು ಅವಾಗ ಈ ಫಲಿತಾಂಶದ ಬಗ್ಗೆ ನಮ್ಮ ಇವರು ಬರಗೂರು ರಾಮಚಂದ್ರಪ್ಪ ಅವರು ಸರ್ಕಾರಕ್ಕೆ ಪತ್ರ ಬರೆದ್ರು. ಪತ್ರಿಕೆ ಭಾಷಾಂತರದಲ್ಲಿ ತಪ್ಪುಗಳು ಆಗಿವೆ, ಹೀಗಾಗಿ ಮರುಪರೀಕ್ಷೆ ನಡೆಸ, ಅದರಲ್ಲೂ ಇದು ಎರಡನೇದು ತಪ್ಪುಗಳಾಗಿದೆ, ಇದನ್ನ ಕನ್ನಡಕ್ಕೆ ಅವಮಾನ ಮಾಡಿದ್ದೀರಾ, ಕನ್ನಡ ಏಕೆ ಬೇಕು ಎನ್ನೋ ಮನೋಭಾವ ಬೆಳೆಯುತ್ತಿದೆ, ಇದನ್ನು ತಪ್ಪಿಸಲು ಸರ್ಕಾರವು ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು. ಆಡಳಿತ ಭಾಷಾ ನೀತಿಯ ಉಲ್ಲಂಘನೆ ಈಗಾಗಲೇ ನಾನು ಹೇಳಿದ್ದೀನಿ. ಇದು ಮುಖ್ಯಮಂತ್ರಿಗಳು ಅದಾದ್ಮೇಲೆ ಒಂದು ಇದು ಬರೀತಾರೆ ಪತ್ರ, ಟ್ವೀಟ್. ಎಲ್ಲಿದೆಯಪ್ಪ? ಹಾ ಹಾ ಇಲ್ಲಿದೆ. ಮುಖ್ಯಮಂತ್ರಿಗಳಿಗೆ ಕಾಳಜಿ, ಅವರು ಟ್ವೀಟ್ ಮಾಡ್ತಾರೆ. ದೋಸ್ ಎಕ್ಸ್ ಖಾತೆಯಲ್ಲಿ those responsible for these lapse have been relieved and of their duties.
The upcoming examination will be conducted with the utmost responsibility and accountability. We remain committed to uphold the integrity of our recruitment process ಅಂತ ಸಿದ್ದರಾಮಯ್ಯನವರು ಟ್ವೀಟ್ ಮಾಡ್ತಾರೆ. ಗಲಾಟೆ ಆಗ್ತಾ ಇದ್ದಾಗೆ, ಸ್ಟ್ರೈಕ್ಗಳು ಆಗ್ತಾ ಇದ್ದಂಗೆ ಒಂದು ಟ್ವೀಟ್ ಮಾಡ್ತಾರೆ. ನಾನು ಈ ತಪ್ಪುಗಳಾಗಿದೆ, ಅದನ್ನ ಸರಿಪಡಿಸ್ತೀನಿ, ಇನ್ನು ಮುಂದೆ ಈ ತರ ಆಗದಂಗೆ ನಾನು ನೋಡ್ಕೊಂತೀನಿ ಅಂತ. ಯಾರು? ಈ ರಾಜ್ಯದ ಮುಖ್ಯಮಂತ್ರಿ. ಲೋಕಸೇವಾ ಆಯೋಗದಲ್ಲಿ ಒಬ್ಬ ಸೆಕ್ರೆಟರಿ ಇರ್ತಾರೆ. ಲೋಕಸೇವಾ ಆಯೋಗದಲ್ಲಿ ಒಬ್ಬ ಸೆಕ್ರೆಟರಿ ಇರ್ತಾನೆ. ಮುಖ್ಯಮಂತ್ರಿ ಟ್ವೀಟ್ ಆದ್ಮೇಲೆ ಅವನೊಂದು ಟ್ವೀಟ್ ಮಾಡ್ತಾನೆ. ಅವನೇನ್ ಟ್ವೀಟ್ ಮಾಡ್ತಾನೆ ಅಂದ್ರೆ, "Personally I love these comments and memes." Memes ಅಂದ್ರೆ ಏನಪ್ಪ ಗೊತ್ತಿಲ್ಲ. Memes, memes, MEMES. ಹಾ, "Hard working and smart candidate might have enjoyed this exam paper." ಯಾವುದು ಈ ತಪ್ಪಾಗಿದೆಯಲ್ಲ, ಎಂಜಾಯ್ಡ್ ಅಂತ ಹಾಕ್ತಾನೆ. ಯಾರಿಗೆ? ಕನ್ನಡದವ್ರಿಗೆ ಮಾಡಿರೋ ಅವಮಾನ ಇದು. ಕನ್ನಡ ವಿದ್ಯಾ ಈಗ ತಪ್ಪಾಗಿದೆ, ಮುಖ್ಯಮಂತ್ರಿಗಳು ಅದನ್ನ ಕಂಡಮ್ ಮಾಡಿದರೆ, ಸರಿ ಮಾಡಬೇಕು ಅಂತ ಹೇಳಿದಾಗ ಈ ಮನುಷ್ಯ ಯಾರು? ಗಂಗಾವರ್ IAS, Gangwar IAS, I enjoy
Chief examination officer.
examination officer, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹಾಕ್ತಾರೆ. ಕನ್ನಡದ ವಿದ್ಯಾರ್ಥಿಗಳಿಗೆ ಅವಮಾನ ಆಗಿರೋದು, ಕನ್ನಡಕ್ಕೆ ಅವಮಾನ ಮಾಡ್ದಂಗಲ್ವ ನೀವು? ಪ್ರಶ್ನೆ ಪತ್ರಿಕೆ ತಪ್ಪಾಗಿರೋದು ಕನ್ನಡದ್ದು, ನೀವು ಟ್ರಾನ್ಸ್ಲೇಟ್ ಮಾಡಬಾರ್ದಾಗಿತ್ತು. ಯಾವುದನ್ನ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಮಾಡಬಾರ್ದಾಯ್ತು, ನೀವು ಮಾಡಿದ್ದೀರಾ, ತಪ್ಪ್ಯಾರ್ದು ಇದು? ಅದಕ್ಕೆ ಟ್ವೀಟ್. ಇಂಥ ಅಧಿಕಾರಿನ ಇಟ್ಕೊಂಡು ನೀವು ಲೋಕಸಭೆ ಆಯೋಗದಲ್ಲಿ ಕನ್ನಡಿಗರಿಗೆ ಒಳ್ಳೇದು ಮಾಡು ಅಂತ ಹೇಳಿದ್ರೆ ಅವರು ಏನ್ ಮಾಡ್ತಾರೆ? ಇದಾದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಪತ್ರಿಕೆ ಆಯ್ತು. ಸರ್ಕಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ, ನಮ್ಮ ರೋಡೆಲ್ಲ ಹಾಳಾಗಿದೆ, ಹಳ್ಳ ಬಿದ್ದ್ಬಿಟ್ಟಿದೆ, ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತ ಹೇಳಿದ್ದು ಹೇಳಿದ್ದೆ. ಒಂದು 10 ಕೋಟಿನ 15 ಕೋಟಿನ ಕೊಡಿ ಅಂತ. ಈ KPSC ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ ಈ ಎಕ್ಸಾಮ್ ಮಾಡಕ್ಕೆ? 15 ಕೋಟಿ ಕೊಟ್ಟಿದ್ದೀರಾ. 15.